ಇದು ಬಿಗ್ ಬಾಸ್ನಲ್ಲಿ ಒಂದು ದೊಡ್ಡ ಟ್ವಿಸ್ಟನ್ನು ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಹೌದು, ಮಿಡ್ ವೀಕ್ ಎಲಿಮಿನೇಷನಲ್ಲಿ ಈಗ ಮಧ್ಯರಾತ್ರಿಗೆ ತನಿಷಾ ಎಲಿಮಿನೇಟ್ ಮಾಡಿದ್ದಾರೆ ಎಲ್ಲರಿಗೂ ಕಾಣೋ ಹಾಗೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಕೂಡ ಕೊಟ್ಟಿದ್ದಾರೆ ಬಿಗ್ ಬಾಸ್. ತನಿಷಾನ ಎಲಿಮಿನೇಟ್ ಮಾಡಿದ್ದು ಮಾತ್ರ ಅಲ್ಲ, ತನಿಷಾನ ಸೀಕ್ರೆಟ್ ರೂಮ್ಗೆ ಕಳಿಸಿದ್ದಾರೆ. ಹೌದು, ಸೀಕ್ರೆಟ್ ರೂಮಿಂದ ಈಗ ತನಿಷಾ ಎಲಿಮಿನೇಟ್ ಆಗಿ ಹೋದ ನಂತರ ಯಾರೆಲ್ಲ ಏನೆಲ್ಲ ಮಾತಾಡ್ಕೊಳ್ತಿದ್ದಾರೆ ಎಂಬುದನ್ನು ಹೆಡ್ಫೋನ್ ಕೂಡ ಕೊಟ್ಟು ಹಾಗೆ ಸ್ಕ್ರೀನ್ ಮುಂದೆ ವಿಡಿಯೋ ಹಾಕೋದ್ರ ಮೂಲಕ ಈಗ ತೋರಿಸ್ತಿದ್ದಾರೆ. ಹೌದು, ಈ ಮೂಲಕ ತನಿಷಾ ಬಗ್ಗೆ ಮನೆಯವರೆಲ್ಲ ಏನಾದ್ರು ಮಾತಾಡ್ಕೊಳ್ತಿದ್ದಾರೆ ಎಂಬುದನ್ನು ತೋರಿಸಿದ್ದಾರೆ. ಇನ್ನು ತನಿಷಾ ಎಲಿಮಿನೇಟ್ ಆಗ್ತಿದ್ದಂಗೆ ನಾವು ಹೋಗೋದಿಲ್ಲ ಬಿಗ್ ಬಾಸ್ ಅಂತ ಹೇಳಿ ಸಾಕಷ್ಟು ದೊಡ್ಡ ಐಡ್ರಾಮಾನೇ ತನಿಷಾ ಮಾಡಿದ್ದು ಘಟನೆ ಕೂಡ ನಡೀತು. ಇದೆಲ್ಲ ಆದ ನಂತರ ಸೀಕ್ರೆಟ್ ರೂಮ್ಗೆ ಕಳಿಸಿ ಸೀಕ್ರೆಟ್ ರೂಮ್ನಲ್ಲಿ ವಿಡಿಯೋ ವಿಷುವಲ್ ಮತ್ತು ಆಡಿಯೋವನ್ನು ಕೂಡ ತೋರಿಸಿದ ತಕ್ಷಣ ಎಲ್ಲರಿಗೂ ಈಗ ಒಂದು ಕ್ಷಣ ಈಗ ಶಾಕ್ ಆಗ್ಬೋದು. ಹೌದು, 24x7 ಲೈವಲ್ಲಿ ಇದನ್ನೀಗ ತೋರಿಸಲಾಗಿದೆ. ತನಿಷಾಗೆ ಆಗಲೇ ಸೀಕ್ರೆಟ್ ರೂಮ್ಗೆ ಹೋಗಿ ಈಗ ಸೆಟಲ್ ಕೂಡ ಆಗಾಗಿದೆ. ಇನ್ನು 2-3 ದಿನಗಳ ನಂತರ ಮತ್ತೆ ತನಿಷಾ ಅವ್ರನ್ನ ಶನಿವಾರ ಅಥವಾ ಭಾನುವಾರ ಮತ್ತೆ ಕಳಿಸಲಾಗುವುದು ಅಂತಲೂ ಕೂಡ ಅಂದಾಜಿಸಲಾಗಿದೆ. ತನಿಷಾ ಬಗ್ಗೆ ಹೊರಗಡೆ ಬಂದಿದ್ದಕ್ಕೆ ಯಾರ್ಯಾರು ಏನೇನು ಮಾತಾಡ್ತಾರೆ ಎಂಬುದನ್ನು ಲೆಕ್ಕಾಚಾರ ಹಾಕಿ ನಂತರ ಮತ್ತೆ ಒಳಗೆ ಬಿಡಲಾಗುವುದು ಅಂತಲೂ ಕೂಡ ಹೇಳಲಾಗ್ತಾ ಇದೆ.